ಬಿಡುಗಡೆ ಮಾಡಬೇಕು. ಹಾಗೆಯೇ ಇನ್ನೊಂದು ಒಂದು ಎಚ್ಚರಿಕೆಯ ಗಂಟೆಯನ್ನ ನಾನು ನಮ್ಮ ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕರ ಸಂಘ, ಎಂಟೈರ್ ಚಿತ್ರೋದ್ಯಮದಿಂದ ನಾನು ಒಂದು ಒಂದು ವಿಚಾರವನ್ನ ಎಚ್ಚರಿಕೆ ಗಂಟೆನೂ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಸ್ವಯಂ ಪ್ರೇರಿತರಾಗಿ ಯಾರ್ಯಾರು ವ್ಯಾಪಾರಸ್ಥರಿದ್ದೀರಿ, ಯಾರ್ಯಾರು ವ್ಯವಹಾರಸ್ಥರಿದ್ದೀರಿ, ನೀವುಗಳು ಸರ್ಕಾರದ ಆದೇಶದ ಪ್ರಕಾರ 60% ಕನ್ನಡೀಕರಣವನ್ನ ಮಾಡದೇ ಇದ್ದ ಪಕ್ಷದಲ್ಲಿ ನೇರವಾಗಿ ಚಿತ್ರರಂಗ ಈ ಇವತ್ತೇನು ಹೋರಾಟಗಾರರಿದ್ದಾರೆ ಅವರ ಬೆಂಬಲಕ್ಕೆ ಅವರ ಜೊತೆನಲ್ಲಿ ಮುಂಚೂಣಿಯಿಂದಲೇ ಬಂದು ನಾವು ನಿಂತ್ಕೊಂತೀವಿ ಅಂತಕ್ಕಂಥ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್ಕಾರದ ಆದೇಶನ ಪರಿಪಾಲನೆ ಮಾಡಲೇಬೇಕಲ್ಲ ಅವರು, ಮಾಡೋದ್ರ ಪಕ್ಷ ಮಾಡಲೇಬೇಕು,
ಎಲ್ಲರೂ ಬರ್ತೀರಾ? ಎಲ್ಲರೂ ಬರ್ತೀರಾ ಸರ್? ಅಂದ್ರೆ ನಟ ನಟಿಯರು ಎಲ್ಲರೂ ಕೂಡ.
ಬರಲೇಬೇಕು, ಬರಲೇಬೇಕು.
ಈಗ ನಮ್ಮ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು, ಒಂದು ಲೂನಾಯಿಂದ ಒಂದು ಲ್ಯಾಂಬರ್ಗಿನಿ ತಗೊಳ್ಳೋ ತನಕನೂ ಕನ್ನಡಿಗರಿಂದ ನಾನು ಅವನ್ನೆಲ್ಲ ಪಡೆದಿದ್ದೀನಿ ಅನ್ನೋದನ್ನ darshan ಅವರು ಹೇಳಿದ್ರು ಅಂತ.
ಅದು ಹೌದು.
ಅದು ಒಪ್ಕೋಬೇಕಾದ್ದು. ಅವ್ರು ಇನ್ನೂ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೈಮಾ ಅವಾರ್ಡ್ ಅನ್ನ ಕರ್ನಾಟಕದಲ್ಲಿ ಮಾಡಿ ನಾನು ಬರ್ತೀನಿ ಅಂತ ಹೇಳಿದ್ರು. ಅಂದ್ರೆ ಕನ್ನಡದ ಬಗ್ಗೆ ಅವರಿಗೆ ಇರ್ತಕ್ಕಂಥ, ಅಂದ್ರೆ ಅದನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ಇನ್ನಷ್ಟು ಬಹಳಷ್ಟು ಜನ ಕಲಾವಿದರಿಗೆ ಅವಕಾಶಗಳಾಗಿಲ್ಲ. ಪ್ರಾಯಶಃ ನೀವು ಅವ್ರನ್ನು ಕೇಳಿದ್ರು ಕೂಡ ಅವ್ರ ಅಭಿಪ್ರಾಯನೂ ಅವ್ರು ಹಂಚ್ಕೊಂತಾರೆ.
ಈಗ ನಮ್ಮ ಚಿತ್ರರಂಗ ಇಂಟರ್ನ್ಯಾಷನಲ್ ಬೆಳೆದ್ಬಿಟ್ಟಿದೆ. ಆದರೂ ಕೂಡ ನಮ್ಮ ಸಿನಿಮಾಗಳನ್ನ ಬೇರೆ ಪರಭಾಷೆಗಳಲ್ಲಿ ಡಬ್ಬಿಂಗ್ ಕೂಡ ಮಾಡ್ಕೊಂತಾರೆ. ಅಷ್ಟು ದೊಡ್ಡ ನಟ ಆ ಮಾತು ಹೇಳೋದು ನಮ್ಮ ದೊಡ್ಡ ವಿಚಾರ. ನಾವು ಯಾವತ್ತೂ ಅದನ್ನ ನಾವು ಸಪೋರ್ಟ್ ಮಾಡಲೇಬೇಕು. ನಮ್ಗೆ ಗೊತ್ತಿಲ್ಲ, ನಾನು ಇವತ್ತು ನೋಡಿದೆ, ತುಂಬ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದ ಅವ್ರು ಎಷ್ಟು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ನಾನು ಕನ್ನಡದಲ್ಲಿ, ಕನ್ನಡ ಭಾಷೆಯಲ್ಲಿ, ಕನ್ನಡದಲ್ಲೇ ಇರೋ ತನಕ ಸಾಕು ನನಗೆ ಜೀವನ. ನನಗೆ 47 ವರ್ಷ ಆಗಿದೆ, ನನಗೆ ಸಾಕಷ್ಟು ಕೊಟ್ಟಿದ್ದೀರಾ, ನನಗೆ ಎಲ್ಲ ಥರ ಲಕ್ಸುರಿ ಕೊಟ್ಟಿದ್ದೀರಿ. ನಾನು ಇಲ್ಲೇ ಪಿಕ್ಚರ್ ಮಾಡ್ತೀನಿ, ಇಲ್ಲೇ ಇದು ಮಾಡ್ತೀನಿ ಅಂತ ಹೇಳೋದೆಲ್ಲ ವಿಶೇಷ.
ಸರ್, ಜೊತೆಗೆ
ನಮ್ಮ ಎಲ್ಲ ಕನ್ನಡ ಅದೇ ಥರ ದೇವರು ನೋಡಿ, katera ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ ಆಗ್ಬಿಡುತ್ತೆ ನೋಡಿ. ಭಗವಂತನ ಇಚ್ಛೆ, ಕನ್ನಡ ತಾಯಿ ಚಾಮುಂಡೇಶ್ವರಿ ಹೆಂಗ್ ಬೇಕಾದ್ರೆ ಆಶೀರ್ವಾದ ಮಾಡ್ತಾರೆ. ಅದು ನಿದರ್ಶನ.
ಸರ್, ಈಗ ಕನ್ನಡದಲ್ಲೂ ಕೂಡ ಇಂಗ್ಲಿಷ್ ಟೈಟಲ್ ಇರೋ ಸಿನಿಮಾಗಳು ಬರ್ತವೆ ನಮಗೆ. ಸೊ ಅದಕ್ಕೇನಾದ್ರೂ ರೆಸ್ಟ್ರಿಕ್ಷನ್ ಹಾಕುವಂತ ಪ್ರಯತ್ನಗಳಾಗುತ್ತಾ ಅಂತ?
ಇಲ್ಲ ಮೇಡಮ್, ಅದನ್ನ ಈ ಹಿಂದೆನೂ ಕೂಡ ಅಂದ್ರೆ ಇವ್ರು ಕಾರ್ಯದರ್ಶಿಗಳಾಗಿದ್ದರು, ನಾನು ಉಪಾಧ್ಯಕ್ಷನಾಗಿದ್ದೆ, ಸಾರಾ ಗೋವಿಂದ ಅವರು ಅಧ್ಯಕ್ಷರಾಗಿದ್ದರು.
ನಾನೇ ಮಾಡಿದ್ದೀರ ನೀವು.
ಆ ಸಂದರ್ಭದಲ್ಲಿ ನಾವು ನಮ್ಮ ಕನ್ನಡ ಯಾವುದೇ ಶೀರ್ಷಿಕೆಗಳು ಕನ್ನಡದಲ್ಲೇ ಇರಬೇಕು ಅಂತಕ್ಕಂಥದ್ದನ್ನ ಅವತ್ತಿನ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವತ್ತೇನಿತ್ತು ಅವತ್ತು 16ರಲ್ಲಿ ಅವಾಗ ಅವರೊಂದು ಕಾಗದವನ್ನು ಕೂಡ ಕಳಿಸಿದ್ರು, ಸರ್ಕಾರ ಕಳಿಸಿತ್ತು. ಎಲ್ಲ ಹನುಮಂತಯ್ಯನವರು ಪ್ರಾಬಬಲಿ ಅಲ್ಲಿ ಕನ್ನಡ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು. ಅವರು ಕಳಿಸಿದಂತ ಪತ್ರದ ಶೀರ್ಷಿಕೆ ಏನಿತ್ತು ಅಂದ್ರೆ ಒಕ್ಕಣೆ ಶೀರ್ಷಿಕೆಗಳನ್ನ ನೀವು ಆದಷ್ಟು ಕನ್ನಡದಲ್ಲೇ ಕೊಡಿ, ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ನೀವು ಪರಭಾಷಾ ಚಿತ್ರ ಇದರಲ್ಲಿ ಶೀರ್ಷಿಕೆಗಳನ್ನ, ಬೇರೆ ಭಾಷೆಯ ಶೀರ್ಷಿಕೆಗಳನ್ನ ಮತ್ತೆ ಇಂಗ್ಲಿಷ್ ಶೀರ್ಷಿಕೆಗಳನ್ನ ಕೊಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರ ನಿಮಗೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಕೊಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಮರುಚಿಂತನೆ ಮಾಡ್ತೀವಿ ಅನ್ನೋದನ್ನ ಸರ್ಕಾರದ ಆದೇಶನೂ ಇತ್ತು ಮತ್ತು ಒಂದು ಲೆಟರ್ ಕೂಡ ಕಳಿಸಿದ್ರು, ನಮ್ಮಲ್ಲಿದೆ.
ಆದ್ರೂ ಬರ್ತಿದೆಯಲ್ಲ ಸರ್.
ಸೊ ಅನಿವಾರ್ಯಗಳು ಬಂದಂತ ಸಂದರ್ಭದಲ್ಲಿ, ಅನಿವಾರ್ಯತೆ ಇದ್ದಾಗ, ಆಮೇಲೆ ನಾವು ವಾಣಿಜ್ಯ ಮಂಡಳಿಯಿಂದಲೂ ಕೂಡ ಅಂಡರ್ಟೇಕಿಂಗ್ ತಗೊಂತಾ ಇದ್ದೀವಿ. ಇಂಗ್ಲಿಷ್ ಶೀರ್ಷಿಕೆಗಳನ್ನ ಕೊಡೋಂಥ ಸಂದರ್ಭದಲ್ಲಿ ನಾವು ಅಂಡರ್ಟೇಕಿಂಗ್ ತಗೊಂತಾ ಇದ್ದೀವಿ.
ಈಗ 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 ಮಾಧ್ಯಮ ಪ್ರಿಂಟ್ ಮೀಡಿಯಾ ನೀವು ಕನ್ನಡಿಗರೇ, ಕನ್ನಡ ಅಂದರೆ ಸಪೋರ್ಟ್ ಮಾಡಲೇಬೇಕು ಜನ. ಆಯ್ತು.